ಅನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ಆತನಿಗೆ ಬಂದಿದ್ದ. ಹತ್ತತ್ತು ಸಾವಿರ ರೂಪಾಯಿ ವಸೂಲು ಮಾಡಿ ಆ ನೌಕರರು ಹೇಳಿದ್ರು, ಕೆಲವೊಂದು ನೌಕರ ಕೊಟ್ಟಿಲ್ಲ, ಕೆಲವೊಂದು ನೌಕರ ಅವ್ರಿಗೆ ಕೊಡ್ಲಿಲ್ಲ ಗಣ. ಲಕ್ಷ್ಮಣನ ಸವದಿ ಅವ್ರ ಮನೆಗೆ ಹೋಗಿದ್ದಾರೆ, ಅವರು ನಿಮ್ಮ ವ್ಯವಹಾರ ನೀವು ಬಗೆಹರಿಸೋರು ಅಂತ ಇವ್ರನ್ನ ಹೊರಗೆ ಕಳಿಸಿದ್ದಾರೆ. ಇದು ಸ್ಪಷ್ಟೀಕರಣ ತಮಗೆಲ್ಲ ಕೊಟ್ಟಿರೋದು ಗೊತ್ತೈತಿ. ಆ ಹತ್ತತ್ತು ಸಾವಿರ ಕೊಟ್ಟದ ಬಗ್ಗೆ ಬ್ಯಾಂಕ್ ಡೀಟೇಲ್ಸ್ ಸಹ ಕೊಡ್ತಾನೆ ಅಂತ ಹೇಳಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನೌಕರರು ನಿನ್ನೆ ಸಾಮಾಜಿಕ ಮೀಡಿಯಾದಲ್ಲಿ ಹೇಳಿದರು. ಒಟ್ಟಾರೆ ಲಕ್ಷ್ಮಣನ ಸವದಿಯವ್ರನ್ನ ಕುಗ್ಗಿಸಬೇಕಂತ ಹೇಳಿ ಅವರು ವಿರೋಧ ಪಕ್ಷದವರು ಷಡ್ಯಂತ್ರವನ್ನ ಮಾಡ್ತಿರ್ತಾರೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಣ ಸವದಿ ಅವರ ಬಲ ಇನ್ನೂ ಹೆಚ್ಚಾಗ್ತದೆ ಸರ್. ಈ ಕುಗ್ಗಿಸ್ಲಾಕ ಯಾರಿಂದ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಶಿವಗಳ ನಾಡೈತಿ, ಸತ್ಯದಿಂದ ನಡೆದ್ರೆ ಇಲ್ಲಿ ಏನಾದ್ರೂ ಸಿಗ್ತೈತಿ, ಸತ್ಯ ಬಿಟ್ಟು ನಡೆದ್ರೆ ಇಲ್ಲಿ ಹಾಳಾಗಿ ಹೋಗ್ತೀರಿ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಲಕ್ಷ್ಮಣನ ಸವದಿ ಅವರಿಗೆ.
ಶಿವಣ್ಣ ದಿವಾನ್ಮಳ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಸಿದ್ದರಾಯ ಯಲ್ಲಡಿಯನವರು ಮಾತನಾಡ್ಬೇಕಂತ ವಿನಂತಿಸ್ಕೊತಾ ಇದ್ವಿ.
ಹಲೋ ಭಾರತ್ ಮಾತಾ ಕಿ. ಇವತ್ತಿನ ದಿವಸ ನಾವು ನೀವೆಲ್ಲ ಸೇರಿದ್ದು ಸನ್ಮಾನ್ಯ ಲಕ್ಷ್ಮಣಣ್ಣ ಸವದಿ ಅವರ ಯಾನೊಂದ ಮೋತಿಗೆ ಮಸಿ ಬೀಳ್ಬೇಕಂತ ವಿರೋಧ ಪಕ್ಷದವರಾಯ್ತು, ಅವ್ರ ವೈಯಕ್ತಿಕ ವಿರೋಧಿಗಳಾಯ್ತು. ಇವತ್ತಾನ ಷಡ್ಯಂತ್ರ ಮಾಡ್ಲಕತ್ತಾರಲ್ಲ, ಆ ಷಡ್ಯಂತ್ರ ಹೆಂಗಾಗೈತಪ್ಪ ಅಂತಂದ್ರ ಅವ್ರ ಪ್ರತಿನಿಧಿ ಯಾನ್ ಮಾಡ್ಕೊಂತದಾರಲ್ಲ, ಅವ್ರು ತಳ ಕುಕ್ಕೋತದಾರ, ಲಕ್ಷ್ಮಣಣ್ಣ ಬೆಳ್ಕೋತದಾನ. ನೀವ್ ಯಾರು ಮಾಡ್ರ ಅವ್ರ ಶಶಿಗೆ ನೀರ್ ಹಾಕುವಂತ ಕೆಲಸ ನೀವು ಮಾಡ್ತೀರಿ. ಆದ್ರ ಲಕ್ಷ್ಮಣಣ್ಣ ಗಿಡ ಬೆಳೆದಂಗ ಬೆಳ್ಳಕತ್ತಾನ. ದಯಮಾಡಿ ನೀವು ಅರ್ಥ ಮಾಡ್ಕೊಂಡು ವಿರೋಧ ಪಕ್ಷದವರ ನೀವು ಬಹುಮತದಿಂದ ಲಕ್ಷ್ಮಣಣ್ಣ ಹೆಂಗ್ ವರ್ತನೆ ಐತಿ ಆ ವರ್ತನೆ ಪ್ರಕಾರ ನೀವು ಸರ್ ನಡ್ಕೊಂಡ್ರ ಮುಂದಿನ ದಿನಮಾನದಾಗ ನಿಮ್ಗೆ ಯಾರೇ ಕಾಲವರು ಅವಕಾಶ ಸಿಕ್ಕರೆ ಸಿಕ್ಕಿತ್ತು. ಈಗ ದುರುದ್ದೇಶದಿಂದ ನೀವು ಯಾರ್ಯಾರೇ ಮಾಡ್ಕೋತ ಹೋದ್ರ ಇನ್ನಷ್ಟು ಕೆಳಮಟ್ಟಕ್ಕೆ ಹೋಗ್ತೀರಿ. ನೀವು ಯಾರ್ಯಾರ್ದು ಹೆಸರು ಹೇಳಿ ಎಲ್ಲೆಲ್ಲಿ ಮಾಡಿ ಯಾರ್ಯಾರೇ ತಿಳ್ಕೊಂಡ್ ಕಿಸಿಂದ ನೀವು ಇಲ್ಲಿ ಹತ್ತನೇ ರಾಜಕಾರಣ ಮಾಡ್ಲಕ್ಕ ಬಂದ್ರ ಇಲ್ಲ ನಡೆಯುವಂತ ಮಾತಲ್ಲ. ಈ ಲಕ್ಷ್ಮಣನ ಹೆಂಗದನಪ್ಪ ಅಂತಂದ್ರ ಒಂದ್ ಹಿರಿಬಿಗೆ ಧಕ್ಕೆ ಆದ್ರೆ ತನ್ನ ಎದೆಯಾಗ ನೋವು ಹಾಕಿತ್ತಂತ ಮನುಷ್ಯ ಅಂತವಾಗ ಅಪ್ಪ ಮಗ ಬಡದ್ರ ಉದ್ದೇಶದಿಂದ ಯಾರೋ ಒಂದ ಫಿರ್ಯಾದಿ ದಾಖಲು ಮಾಡಿಲ್ಲ. ಆ ಫಿರ್ಯಾದಿ ದಾಖಲ ಎಷ್ಟು ಸತ್ಯ ಐತಿ ಎಷ್ಟು ಅಸತ್ಯ ಐತಿ ಅನ್ನೋದು ಪೊಲೀಸ್ ಇಲಾಖೆಯವರು ಈಗಾಗಲೇ ನಮ್ಮ ಸ್ಥಾನಿಕ ಚೌಕಶಿ ಮಾಡ್ಯಾರ. ಆದ್ರೂ ಇನ್ನೂ ಚೌಕಶಿ ಮಾಡಿ ಯೋಗ್ಯ ಶಿಕ್ಷೆ ಕೊಡುವಂತ ಕೆಲಸ ಆಗಬೇಕಂತ ಈ ಸಂದರ್ಭ ನಾ ಹೇಳ್ಕೊಂಡ ಹೆಚ್ಚಿಗೆ ಮಾತಾಡಂಗಿಲ್ಲ, ಬಂದು ಬಂದು ಮಾಡೋದಂತು. ಅದಕ್ಕೆ ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ ಸೌಮ್ಯತೆಯಿಂದ ಕಾಪಾಡಿ, ಯಾನು ದಣಿಗೆ ಆಗ್ಲಾರ್ದನ ಯಾನ್ ನೀವು ಸಹಕಾರ ಕೊಟ್ಟಿಲ್ಲ, ನಿಮಗೆ ಹೃತ್ಪೂರ್ವಕ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲರೂ ಲಕ್ಷ್ಮಣನ ಸವದಿಯವರ ಅಭಿಮಾನದಿಂದ ಕೂಡಿದೀವಿ, ಹೌದಿಲ್ಲ? ನಾವು ಘೋಷಣೆ ಕೂಗಿರ ಹಿಂದೆ ಏನು ಶಕುನಿ ಪಾತ್ರನ ಮಾಡತ್ತಾರಲ್ಲ, ನನ್ನ ಮನೆ ಮುಂದೆ ಬಂದಾರತ್ತ ತಿಳ್ಕೊಬೇಕ. ಲಕ್ಷ್ಮಣನ ಸವದಿ ಅವರಿಗೆ ಆಹಾ, ಈಗ ಸಂಕೋನಟ್ಟಿ ದಾಟೈತಿ. ಲಕ್ಷ್ಮಣನ ಸವದಿ ಅವರಿಗೆ ದರ್ ಪೂಲ್ ದಾಟ್ತ. ಲಕ್ಷ್ಮಣನ ಸವದಿ ಅವರಿಗೆ ಮುಟ್ಟಲ್ಲಿ ಮುಟ್ತಿ ಈಗ. ಯಾಕಂತಂದ್ರ ಇವತ್ತು ನೀವು ಏನು ನಮ್ಮ ಸಾಹುಕಾರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡತ್ತೀರಿ. ಏನಾಗೈತಿಪ್ಪ ಅಂತಂದ್ರ ನೀವು ಬೆಕ್ಕ ಹಾಲು ಕೊಡದ ಹೊರಗಿನ ಪ್ರಪಂಚಕ್ಕೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ ಏನು ಕಡ್ಡಿ ಆಡ್ಸೋ ಕೆಲಸ ಮಾಡಾಕತ್ತೀರಿ. ಆ ಬೆಕ್ಕಿಗೆ ಗೊತ್ತಿಲ್ಲ ನನ್ನ ಚೆಂಡ ಅಷ್ಟ ಒಳಗ್ ಹೋಗೈತಿ, ಇಡೀ ನನ್ನ ಶರೀರನ ಜಗತ್ತು ನೋಡಾತತಿ ಅಂತ ಹೇಳಿ. ಯಾಕಪ್ಪ ಅಂತಂದ್ರ ಇವತ್ತು ಲಕ್ಷ್ಮಣ ಸವದಿಯವರನ್ನ ನೀವು ಶಕ್ತಿ ಕುಗ್ಸುದಲ್ಲ, ಅವರು ಕೂದಲದ ಒಂದ್ ಎಳಿ ಪರಕ್ ಮಾಡಕ್ ಆಗೋದಿಲ್ಲ, ಬರ್ದಿಟ್ಕೋರಿ ಅದನ್ನ. ಯಾಕಂತಂದ್ರ ಹಿಂಗ ಮಾತಾಡಿ ಮಾತಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗ ಕರ್ನಾಟಕದೊಳಗ ಉತ್ತರ ಕರ್ನಾಟಕದ ಹುಲಿ ಲಕ್ಷ್ಮಣ ಸವದಿ ತಾಕತ್ ಏನೈತೆ ಅನ್ನೋದು ತೋರಿಸಿದ ಜನತೆ ನಮ್ಮ ಅಥಣಿ ಜನತೆ ಐತಿ. ಇವತ್ತು ಅಂತ ಸಾಹುಕಾರರಿಗೆ ನೀವೇನಾದ್ರೂ ಕಪ್ಪ ಮಸಿ ಬೆಳೆಯಕ ಪ್ರಯತ್ನ ಪಟ್ರ ಇವತ್ತು ನಮ್ಮ ಹಿರಿಯರು ಹೇಳಿದಂಗ ಇವತ್ತ ನಮ್ಮ ಏ ದಯವಿಟ್ಟು ಮಾತಾಡ್ಬೇಡ್ರಿ. ಇವತ್ತು ನಮ್ಮ ಹಿರಿಯರು ಹೇಳಿದಂಗ ಇದು ಕಂಪ್ಲೀಟ್ ಕೇವಲ ಶಾಸಕರ ಮೇಲೆ, ನಮ್ಮ ಚಿದುವಣ್ಣ ಸವದಿ ಮೇಲೆ ಅಷ್ಟೇ ಅಲ್ಲ, ಇದು ಹತ್ತನೇ ತಾಲೂಕಿನ ಸ್ವಾಭಿಮಾನದ ಮೇಲೆ ಒಂದು ಎಫ್ I R ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ತಿಳ್ಕೊರಿ, ಇದು ಯಾವ್ದಪ್ಪ ಅಂತಂದ್ರ ಇವತ್ತಿಲ್ಲಿ ನಿಂತ ನೋಡ ಪುಣ್ಯಾತ್ಮ, ಈ ಶಿವಯೋಗಿಗಳ ನಾಡಿನೊಳಗೆ ನಾವೆಲ್ಲರೂ ಕುಂತೀವಿ. ನೀವು ಯಾರ ಧಕ್ಕೆ ಕೈ ಮಾಡತ್ತೀರಿಪ್ಪ ಅಂತಂದ್ರ ಶಿವಯೋಗಿಗಳ ನಾಡಿನೊಳಗ ಶಿವಯೋಗಿಗಳ ಒಂದು ಆಧ್ಯಾತ್ಮಿಕದೊಳಗ ಕೆಲಸವನ್ನ ಮಾಡಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಅಧಿಕಾರ ಹಂಚ್ಕೊಂಡಿರ್ತಕ್ಕಂಥ ಲಕ್ಷ್ಮಣನ ಸವದಿ ಅವರ ಧಕ್ಕೆ ಮಾಡಕ್ ಹೊಂಟೀರಿ ಅಂತಂದ್ರ ಇದು ಯಾಕೆ ಹೇಳತ್ತೀನಿ ಈ ಮಾತಂತಂದ್ರ ಈ ಶಿವಯೋಗಿಗಳ ಕತಿ ಹೆಂಗೈತಿಪ್ಪ ಅಂತಂದ್ರ ಶಿವಯೋಗಿಗಳ ನಾಡಿನಿಂದ ಬೆಂಗಳೂರಿಗೆ ಬಸ್ ಹೋದಾಗ ಅಲ್ಲಿನ ಜನ ಮಣ್ಣು ಮುಟ್ಟಿ ಆ ಟೈರ್ ಮುಟ್ಟಿ ಸ್ಪರ್ಶ ಮಾಡ್ತಿದ್ರಂತ ನಮಸ್ಕಾರ ಮಾಡಿ. ಗೊತ್ತಿಲ್ದವ್ರು ಯಾಕೆ ಮಣ್ಣು ಮುಟ್ಟಿದಿ ಅಂತ ಕೇಳಿದಾಗ ಶಿವಯೋಗಿಗಳ ನಾಡಿಗೆ ನಮಗಂತೂ ಹೋಗಕ್ಕಾಗೋದಿಲ್ಲ, ಶಿವಯೋಗಿಗಳ ನಾಡಿನ ಬಸ್ ಇಲ್ಲಿ ಬಂದೈತಿ, ನಾವು ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ತೀವಿ ಅಂತಿದ್ರಂತ. ಅದಕ್ಕ ಈ ಮಾತನ್ನ ಯಾಕೆ ಹೇಳತ್ತೀನಿಪ್ಪ ಅಂತಂದ್ರೆ ಅಂತ ಶಿವಯೋಗಿಗಳ ನಾಡಿನೊಳಗ ಕಾಯಕವೇ ಕೈಲಾಸ ಅಂತ ಹೇಳಿ ನಂಬಿ ನಡ್ತಿರ್ತಕ್ಕಂಥ ಲಕ್ಷ್ಮಣನ ಸವದಿಯವರ ತೇಜೋವಧೆಗೆ ಕೈ ಹಾಕಿದಿರಲ್ಲ, ನಿಮಗ ಇನ್ನು ಮೇಲ ಉಳಗಾಲಿಲ್ಲ ಅಂತ ಹೇಳಿ ನಮ್ಮ ಅಥಣಿ ತಾಲೂಕಿನ ಜನತೆಯ ಪರವಾಗಿ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ.